ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಸುನೀತಾ ರಾಘವೇಂದ್ರ. ಮೊದಲನೇದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಹಾಗೆ ಮಾಡಬೇಡಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬ್ ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಒಂದು ಎಂಕರೇಜ್ಮೆಂಟ್ ಸಿಕ್ಕ ಹಾಗಾಗುತ್ತೆ. ಸೊ ಪ್ಲೀಸ್ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಒಂದು ಶಾವಿಗೆ ಪಾಯಸ ಹೇಗೆ ಮಾಡೋದು, ಹಾಗೆ ನನ್ನ ಒಂದು ಪುಟ್ಟ ತರಕಾರಿ ಕೈತೋಟ ಹೇಗಿದೆ ಅಂತ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಶಾವಿಗೆ ಪಾಯಸ ಅಂತಂದರೆ ನೀವು ಅನ್ಕೊಬೋದು ಯಾಕೆ ನಮಗೆ ಶಾವಿಗೆ ಪಾಯಸ ಮಾಡೋಕ್ಕೆ ಬರಲ್ವಾ ಅಂತ. ಖಂಡಿತ ಎಲ್ಲರೂ ಮಾಡ್ತಾರೆ, ಬಟ್ ವಿಧಾನ ಚೇಂಜ್ ಇರುತ್ತೆ ಅಲ್ವಾ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೆ ಶಾವಿಗೆ ಮತ್ತು ಡ್ರೈ ಫ್ರೂಟ್ಸ್ಗಳು, ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಮೊದಲು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ಗಳು, ಸೊ ನಾನಿಲ್ಲಿ ಒಂದು ಬಾದಾಮಿ ಹಾಗೆ ಗೋಡಂಬಿ ಮತ್ತು ಪಿಸ್ತಾ ಮತ್ತು ದ್ರಾಕ್ಷಿ ಇಷ್ಟು ಡ್ರೈ ಫ್ರೂಟ್ಸ್ನ ನಾನು ತಗೊಂಡಿದ್ದೀನಿ. ಸೊ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಮೊದಲು ಗೋಡಂಬಿ, ಬಾದಾಮಿ ಇಂತಹ ಡ್ರೈ ಫ್ರೂಟ್ಸ್ಗಳನ್ನ ಹಾಕೋಬೇಕು. ದ್ರಾಕ್ಷಿನ ಲಾಸ್ಟಲ್ಲಿ ಹಾಕೋಬೇಕು, ಯಾಕಂದರೆ ಅದು ದ್ರಾಕ್ಷಿ ಸೀದೋಗೋವಂಥ ಚಾನ್ಸಸ್ ಬೇಗ ಇರುತ್ತೆ, ಅದು ಬೇಗ ಫ್ರೈ ಆಗಿಬಿಡುತ್ತಲ್ವ, ಹಾಗಾಗಿ ಅದನ್ನು ಲಾಸ್ಟಲ್ಲಿ ಹಾಕ್ಕೊಬೇಕು. ಡ್ರೈ ಫ್ರೂಟ್ಸು ನಿಮ್ಮ ಹತ್ರ ಯಾವುದಿದೆ, ನಿಮ್ಗೆ ಯಾವ್ದು ಇಷ್ಟ, ಯಾವ್ದು ಬೇಕಾದರೂ ಹಾಕ್ಕೊಬೋದು, ಇಂಥದ್ದೇ ಹಾಕ್ಕೋಬೇಕಂತೇನಿಲ್ಲ. ಯೂಶ್ವಲಿ ಸಾಮಾನ್ಯವಾಗಿ ಎಲ್ಲರೂ ಗೋಡಂಬಿ ಮತ್ತು ದ್ರಾಕ್ಷಿನ ಯೂಸ್ ಮಾಡ್ತಾರೆ. ಸೊ ನಾನು ಅವತ್ತು ಮನೆಯಲ್ಲಿ ಪಿಸ್ತಾ ಮತ್ತು ಬಾದಾಮಿನೂ ಇತ್ತು ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ಮತ್ತು ಮಕ್ಕಳಿರೋದ್ರಿಂದ ಡ್ರೈ ಫ್ರೂಟ್ಸ್ನ ಇಷ್ಟಪಟ್ಟು ತಿಂತಾರೆ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೆ. ಇನ್ನು ಎಲ್ಲರೂ ಶಾವಿಗೆ ಪಾಯಸ ಮಾಡ್ಕೊತಾರೆ, ಇಲ್ಲ ಅಂತಲ್ಲ, ಇದೇನು ಹೊಸ ರೆಸಿಪಿ ಏನಲ್ಲ. ಆದರೆ ಕೆಲವೊಂದು ಟ್ರಿಕ್ಸ್ ಇರುತ್ತಲ್ಲ, ನಾವು ಯಾವುದೇ ಅಡುಗೆನ ಮಾಡಬೇಕು ಅಂತ ಸಂದರ್ಭದಲ್ಲಿ ಕೆಲವೊಂದು ಟ್ರಿಕ್ಸ್ನ ನಾವು ಯೂಸ್ ಮಾಡಿದ್ರೆ ನಾವು ಮಾಡುವಂತಹ ಅಡುಗೆಯಲ್ಲಿ ರುಚಿನ ಇನ್ನೂ ಹೆಚ್ಚು ಮಾಡ್ಬೋದು ಅಂತ ಅಂದ್ಬಿಟ್ಟು ನನ್ನ ಭಾವನೆ. ಸೊ ನಾನು ಅಷ್ಟೇ ಮೊದಲೆಲ್ಲ ಶಾವಿಗೆ ಪಾಯಸನ ಹಾಗೆ ಅಂದರೆ ನೋಡ್ಬಿಟ್ಟು ಹುರ್ಕೊಂಡೇ ತೊಗೊಂಡು ಬರ್ತಾಯಿದ್ದೆ. ಅಂದರೆ ಹುರಿದಿರುವಂತಹ ಶಾವಿಗೆ ಏನಿರುತ್ತೆ ಫ್ರೈಡ್ ಶಾವಿಗೆ ಅಂಥದ್ದನ್ನೇ ತೊಗೊಂಡು ಬಂದ್ಬಿಟ್ಟು ಬೇಗ ಈಸಿಯಾಗಿ ಮಾಡ್ಕೊಂಬಿಡ್ಬೋದಲ್ವ ಅಂತ ಅಂದ್ಬಿಟ್ಟು. ಬಟ್ ನಾವು ಒಂದು ಹುರಿದಿರುವಂತಹ ಶಾವಿಗೆನ ತಂದರೂ ಕೂಡ ತುಪ್ಪ ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಅದನ್ನು ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಶಾವಿಗೆ ಪಾಯಸ ಅನ್ನೋದೇನಿದೆ ಅದು ತುಂಬಾ ಒಂದು ರುಚಿ ಹೆಚ್ಚಾಗುತ್ತೆ ಅಂತ ಅಂದ್ಬಿಟ್ಟು ನನಗನ್ಸುತ್ತೆ. ಹಾಗಾಗಿ ನಾನು ಯಾವಾಗ ನನಗೆ ಈ ಒಂದು ಟ್ರಿಕ್ಸ್ ನನಗೆ ಗೊತ್ತಾಯಿತು, ಈ ಥರ ಮಾಡಿದ್ರೆ ಪಾಯಸ ಇನ್ನೂ ರುಚಿಯಾಗಿರುತ್ತೆ ಅಂತ ಅಂದ್ಬಿಟ್ಟು, ಸೊ ಇನ್ನು ನೆಕ್ಸ್ಟ್ ನಾನು ಯಾವಾಗ ಮಾಡಬೇಕಾದ್ರೂ ಇದೇ ಥರನೇ ಮಾಡ್ತೀನಿ. ಸೊ ನೀವು ಇದೇ ಥರ ಶಾವಿಗೆನ ತುಪ್ಪ ಹಾಕ್ಕೊಂಡು ಒಂದು 2 ನಿಮಿಷ ಹುರ್ಕೊಂಡು ಮಾಡಿದ್ರೆ ಪಾಯಸದ ರುಚಿ ಇನ್ನೂ ಹೆಚ್ಚಾಗುತ್ತೆ ಅಂತ ನಾನು ಹೇಳ್ತೀನಿ. ಇನ್ನು ನೆಕ್ಸ್ಟು ಹಾಗೆ ಪಕ್ಕದಲ್ಲಿ ಹಾಲನ್ನ ಕುದಿಯೋಕೆ ಇಟ್ಕೊಂಡಿದ್ದೆ. ಸೊ ಕುದಿತಿರುವಂತಹ ಹಾಲಿಗೆ ಈ ಫ್ರೈ ಮಾಡ್ಕೊಂಡಿರುವಂತಹ ಶಾವಿಗೆನ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಶಾವಿಗೆ ಮೊದಲೇ ಬೇಗ ಬೆಂದೋಗ್ಬಿಡುತ್ತೆ. ಇನ್ನು ನಾವು ತುಪ್ಪದಲ್ಲಿ ಮತ್ತೆ ಒಂದು 2 ಮಿನಿಟ್ಸ್ ಫ್ರೈ ಮಾಡಿರೋದ್ರಿಂದ ಅದನ್ನು ಹೆಚ್ಚೊತ್ತು ಬೇಯಿಸೋಂಥ ಅವಶ್ಯಕತೆ ಇರಲ್ಲ, ಬೇಗನೆ ಬೆಂದೋಗ್ಬಿಡುತ್ತೆ. ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಅದು ಕಂಪ್ಲೀಟಾಗಿ ಬೆಂದಿದೆ ಅಂತ ಅಂದಾಗ ನಾವು ತುಪ್ಪ ಏನು ಹಾಕಿರ್ತೀವಿ ಅದು ಮೇಲೆ ಸ್ವಲ್ಪ ಜಿಡ್ಡು ಬಿಟ್ಕೊತಾ ಹೋಗುತ್ತೆ. ಸೊ ಯಾವುದೇ ಅಡುಗೆ ಆದರೂ ಹಾಗೆ ಅಲ್ವಾ, ಕಂಪ್ಲೀಟ್ ಬೆಂದಿದೆ ಅಂತ ನಮಗೆ ಗೊತ್ತಾಗೋದೇನೆ ಮೇಲ್ಗಡೆ ಒಂದು ಜಿಡ್ಡಂಶ ಏನಿದೆ ಅದು ತೇಲ್ತಾ ಇರುತ್ತೆ, ಹಾಗೆ ನಮಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದು ಕಂಪ್ಲೀಟಾಗಿ ನೀಟಾಗಿ ಬೆಂದಮೇಲೆ ಅದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಬೇಕು. ಸಕ್ಕರೆ ಆಪ್ಷನಲ್, ಅಂದರೆ ನಿಮಗೆ ಸಕ್ಕರೆ ಬೇಡ ಅಂತಂದರೆ ಬೆಲ್ಲನೂ ಯೂಸ್ ಮಾಡಬಹುದು, ಏನು ತೊಂದರೆ ಇಲ್ಲ. ಬಟ್ ಈ ಹಾಲು ಖೀರು ಅಥವಾ ಶಾವಿಗೆ ಪಾಯಸಕ್ಕೆ ಸಕ್ಕರೆ ಹಾಕಿದ್ರೇ ಚೆಂದ. ಆದರೆ ಈಗ ಸಕ್ಕರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ ಅಲ್ವಾ, ಆ ಕಾರಣಕ್ಕಾಗಿ ನಾವು ಬೆಲ್ಲ ಬೇಕಾದರೂ ಯೂಸ್ ಮಾಡ್ಬೋದು. ಆದರೆ ಮಕ್ಳುಗಳಿಗೆ ಸಕ್ಕರೆನೇ ಇಷ್ಟ ಆಗೋದ್ರಿಂದ ಸೊ ಸಕ್ಕರೆ ಪಾಯಸನೇ ನಾನು ಮಾಡಿದ್ದೆ. ಇನ್ನು ಲಾಸ್ಟಲ್ಲಿ ಡ್ರೈ ಫ್ರೂಟ್ಸ್ ಏನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಹಾಗೆ ಏಲಕ್ಕಿ ಪುಡಿ ತೊಗೊಂಡಿರ್ತೀವಲ್ಲ, ಏಲಕ್ಕಿ ಪುಡಿನೂ ಲಾಸ್ಟಲ್ಲಿ ಅಂದರೆ ಸ್ಟವ್ ಆಫ್ ಮಾಡಿದ್ಮೇಲೂ ಏಲಕ್ಕಿ ಪುಡಿ ಹಾಕಿದ್ರೆ ಓಕೆ. ಸೊ ಈ ವಿಧಾನನ ಬಳಸಿ ಒಂದು ಶಾವಿಗೆ ಪಾಯಸ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ನನಗೆ ಅನಿಸುತ್ತೆ. ಸೊ ಈ ವಿಧಾನದಲ್ಲಿ ನಾನು ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡೋದಕ್ಕೆ ಇಷ್ಟಪಟ್ಟೆ. ಸೊ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನೋಡ್ತಿದ್ದೀರಾ ನೀವು ಅಷ್ಟೇ ನೆಕ್ಸ್ಟು ಹಾಲು ಖೀರು ಮಾಡಬೇಕಾದ್ರೆ ಶಾವಿಗೆನ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಮಾಡ್ಕೊಳ್ಳಿ, ಆಗ ರುಚಿ ಇನ್ನೂ ಹೆಚ್ಚಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಸೊ ಮಕ್ಕಳು ದೊಡ್ಡವರು ಪಾಯಸ ಸ್ವೀಟ್ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ ಅಲ್ವಾ. ಸೊ ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ. ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ ಅಂತೂ ಮಧ್ಯ ಮಧ್ಯ ಸಿಗೋದು ಅವ್ರಿಗೆ ಇನ್ನೂ ತುಂಬ ಖುಷಿಯಾಗುತ್ತೆ. ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ.